ಒಬ್ಬ ಸಹ ಶಿಕ್ಷಕನಾಗಿ ಆಡು ಮುಟ್ಟದ ಗಿಡ ಇಲ್ಲ, ಇವರ ಹೇಳದಂತ ಬಿಡದಂತ ವಿಷಯ ಯಾವುದೂ ಇಲ್ಲ ಅಂತ. ಎಂತ ಅದ್ಭುತವಾದಂತ ಪ್ರತಿಭೆ ಇದು. ಇಂಥ ಪ್ರತಿಭೆಯನ್ನ ಇವತ್ತಿನ ಕಾರ್ಯಕ್ರಮವನ್ನ ಇವತ್ತಿನ ಶ್ರೇಯಸ್ಸು ಯಾರಿಗೆ ಸಲ್ತದೆ ಅಂತಂದ್ರೆ ಇಂಥ ರತ್ನಗಳ ಹುಡುಕಿ ನವರತ್ನಗಳು ಅಂತ ನ- ಒಬ್ಬ ಜನ ಅದ್ರಲ್ರಿ, ಹಾ ನವರತ್ನಗಳು ಅಂತಕ್ಕಂಥದ್ದೊಂದು ಬಿರುದನ್ನು ಕೊಡಬೇಕಾಗಿದೆ ಇವತ್ತು. ಯಾಕಂದ್ರೆ ಒಂಬತ್ತು ರಸಗಳಲ್ಲಿ ರೌದ್ರಾವಸ ರಸ ನೋಡ್ರಿ, ಎಂತ ಹಾಡುಗಳು. ರೌದ್ರ ರಸ, ಶಾಂತರಸ, ಬೀಭತ್ಸ ರಸ, ಅದನ್ನ ಅರ್ಥ ಮಾಡ್ಕೋಬೇಕು ನಾವೆಲ್ಲ. ನನಗೆ ಹೆಂಗ್ ಅನಿಸ್ತಿತ್ತಂದ್ರೆ ಪದಗಳ ಪುಂಜ. ಒಂದ್ ಕಡೆ ನೋಡಿದ್ರೆ ಪುರಾಣ ಹೇಳಿದಂಗೆ, ಒಂದ್ ಕಡೆ ನೋಡಿದ್ರೆ ಪುರಾಣ ಹೇಳಿದಾಗೆ, ಒಂದ್ ಕಡೆ ನೋಡಿದ್ರೆ ನೀತಿ ಹೇಳಿದ ಹಾಗೆ, ಇನ್ನೊಂದು ಕಡೆ ನೋಡಿದ್ರೆ ಸಂಸ್ಕಾರವನ್ನು ತಿಳಿಸಿಕೊಟ್ಟಂತಹ ಮಾತುಗಳು. ಎಂಥ ಮಾತ್ರೆ ಅವು, ಎಂಥ ಮಾತು, ದುಡ್ಡು ಕೊಟ್ಟರೆ ಸಿಗುವಂಥ ಮಾತಲ್ಲ. ನನಗನಿಸ್ತು ನಾ ಯಾಕೆ ಹಿಂಗಾಗಬಾರ್ದು ಅಂತ ಅನಿಸ್ಬಿಟ್ಟು ನನಗೆ. ನೋಡ್ರಿ, ನಾ ಯಾಕೆ ಹಿಂಗಾಗಬಾರ್ದು ಅಂತ. ನಾನು ಒಮ್ಮೆ ಬಹುಶಃ ಆರು ಏಳನೇ ವರ್ಷದಲ್ಲಿ ನಂದು ಊರು ನಿಡಗುಂದಿ. ಯಾಕಂತಂದ್ರೆ ಅಲ್ಲಿ ಇರುವಂಥ ಜನ ಹಾಲು ಮತ ಜನ ಜಾಸ್ತಿ ಇದ್ದಾರೆ. ಅಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ. ನಾನು ಒಂದು ವಾರ ಗೊತ್ತಿ ಕುಡ್ದೆ, ಒಂದು ವಾರ ಗೊತ್ತಿ ಕುಡ್ದೆ. ಆದರೆ ಓದು ಕಡೆ ಗಮನ ಹರಿಸಿದ್ರಿಂದ ಬಹುಶಃ ಇದು ಕಳ್ಕೊಂಡೆ ಅಂತ ಅನಿಸ್ತದೆ. ಅದಕ್ಕೆ ರೀ ನಮ್ಮನ್ನು ಗುರುತಿಸ್ತಕ್ಕಂಥದ್ದು ಕಲೆ. ನಾ ಹೇಳಿದ್ರಲ್ಲ, ಅರವತ್ನಾಲ್ಕು ಕಲೆಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಕಲೆ. ಮಾತು ಹಿತವಾಗಿರಬೇಕು, ಮಾತು ಮೃದುವಾಗಿರಬೇಕು, ಮಾತು ಇಂಪಾಗಿರ್ಬೇಕು, ಮಾತು ಕರ್ಕಶ ಆಗಿರ್ಬಾರ್ದು. ಇದಿದ್ದಾಗ ಮಾತ್ರ ನಮ್ಮನ್ನ ನಿಮ್ಮನ್ನೆಲ್ಲ ಕಿವಿ ಕೇಳ್ತದೆ, ಆಸ್ವಾದಿಸ್ತದೆ ಅಂತಕ್ಕಂಥದ್ದು. ಅಂತ ಒಂದೇ ಕುಟುಂಬದಲ್ಲಿರ್ತಕ್ಕಂಥ ಮೂರು ಜನ ಶಿಕ್ಷಕ ವೃತ್ತಿಯಲ್ಲಿದ್ದು, ಹಾ ಒಂದೇ ಕುಟುಂಬ ನೋಡ್ರಿ, ಜೋರಾದ ಚಪ್ಪಾಳೆ ಅವರಿಗೆ. ಒಂದೇ ಕುಟುಂಬದವರು ಒಂದ್ ರೀತಿಯಾಗಿ ಹಾಡ್ತಾರಂದ್ರೆ ನೋಡ್ಬೇಕು, ಒಗ್ಗಟ್ಟು ಏನಿದೆ ಅಂತಕ್ಕಂಥದ್ದು. ಅದರ ಜೊತೆಗೆ ಇಬ್ಬರು ಜನ ಸೇರ್ಕೊಂಡ್ರು, ಅವ್ರದ್ದು ವಯಸ್ಸಿಗೆ ಮೀರಿದ ದೊಣೆ ಇನ್ನೊಬ್ರದಲ್ಲ ಯಾರು, ಹಾ ಇವ್ರದ್ದು ನೋಡಿದೆ ನಾನು, ಹಣಿಕಿ ಹಿಣಿಕಿ ನೋಡ್ತಾ ಇದ್ದೆ ನಾನು. ಯಾಕಂದ್ರೆ ಅದ್ಭುತವಾದಂಥ ಸ್ವರ ಎಲ್ಲಿಂದ ಬರ್ತದೆ ಅಂತಕ್ಕಂಥದ್ದನ್ನ ನಿರೀಕ್ಷೆ ಮಾಡ್ತಕ್ಕಂಥದ್ದು. ಇದೆಲ್ಲ ಕೂಡ ನಮ್ಮ ಕಿರ್ಸೂರ್ ಸರ್ಗೆ ಎಲ್ಲರೂ ಜೋರಾದಂತ ಒಂದು ಚಪ್ಪಾಳೆಯನ್ನು ಕೊಡಬೇಕು. ಎಂತಾದ ಕೊಟ್ರು ಅಂದ್ರೆ ರಸದ ಊಟವನ್ನು ನೀಡಿದ್ರು. ಹೊಟ್ಟೆಗೆ ಅಮೃತ ಅಂತ ಅಡಿಗೆ ಕೊಟ್ಟಾಗ ಹೊಟ್ಟೆ ಸೀತದೆ, ಏ ಎಂತ ಊಟ ತಿನ್ನಿ ಅಂತ ಹೇಳಿದ್ರೆ. ಕವಿಗೆ ಇಂಪ ಕಿವಿಗೆ ಇಂಪಾದಂತ ಸ್ವರ ಕೇಳಿದಾಗ ಅಷ್ಟೇ ಸಂತೋಷ ಆಗ್ತದೆ. ಆ ನಿಟ್ಟಿನಲ್ಲಿ ಇದು ನೀವು ಇನ್ನು ಮುಂದೆ ಹೆಂಗನ್ಬೇಕು, ಹಾಳ ಸಿರುಗೂರಲ್ಲ ಹಾಲಮತದ ಸಿರುಗೂರ ಅಂತಕ್ಕಂಥದ್ದನ್ನ ನಾವು ತಾವು ಹೇಳ್ತಕ್ಕಂಥ ಕೆಲಸವನ್ನು ನೀವು ಮಾಡ್ರಿ ಅಂತಕ್ಕಂಥದ್ದು. ಈ ಭಗವಂತ ಪರಮಾತ್ಮ ಇನ್ನಷ್ಟು ಆರೋಗ್ಯ ಭಾಗ್ಯವನ್ನು ನೀಡಲಿ. ಸಂಪತ್ತು ನೀಡೋಕ್ಕಿಂತ ಮುಖ್ಯವಾಗಿ ನಮ್ಗೆ ದುಡ್ಡು ಬೇಡ, ನಮ್ಗೇನ್ ಬೇಕು? ಆರೋಗ್ಯ ಇದ್ರೆ ಇಂಥ ನೂರಾರು ಕಾರ್ಯಕ್ರಮ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ನಾವು ಆ, ಅಲ್ಪ ಸೇವೆಯನ್ನ ಆ, ಅಲ್ಪ ಸೇವೆಯನ್ನ ನಾವು ನಿಮಗೆ ಮಾಡ್ತಾ ಇದ್ದೀವಿ. ಅದನ್ನ ಸ್ವೀಕಾರ ಮಾಡಬೇಕು, ಅದರ ಜೊತೆಗೆ ಸತ್ಕಾರವನ್ನು ಕೂಡ ಸ್ವೀಕಾರ ಮಾಡ್ಬೇಕಂತ ನಮ್ಮ ಮತ್ತೊಮ್ಮೆ ಎಲ್ಲ ಹಿರಿಯರಿಂದ ಕೇಳ್ಕೊಳ್ತಾ ಇದ್ದೀನಿ. ಸರ್,
ಒಂದು ಕ್ಷಣ, ಒಂದು ಕ್ಷಣ. ಹಾ ಆ, ಮೂಲತಃ ಆ, ಹನುಮಂತ್ ಸರ್ ಅವ್ರ ಕುಟುಂಬ L N T family HALashiragur ಅವರು. ನಮ್ಗೆಲ್ಲ ಅನಿಸಿರ್ಬೇಕು, ಹಾಲು ಮತದವ್ರಲ್ಲ ಅವರು, ಆ ಹಾಲು ಮತವನ್ನ ಅರ್ಥ ಕುಡ್ದವ್ರು.
ವೆರಿ ಗುಡ್.
ಆ ಮೂಲತಃ ಕ್ಷತ್ರಿಯರವರು. ಆ ಯಾಕಂದ್ರೆ ನಾನು ಕೂಡಿ ಕೆಲಸ ಮಾಡಿರೋದ್ರಿಂದ ಆ ಮಕ್ಕಳಿಗೂ ಸಹಿತ ಎಂತ ಒಂದು ಜ್ಞಾನಾಮೃತವನ್ನು ಅವ್ರ ಶಾಲೆಯಲ್ಲಿ ನೀಡ್ತಾರಪ್ಪ ಅಂತಂದ್ರೆ ಅದ್ಭುತವಾಗಿರ್ತಕ್ಕಂಥ ಜ್ಞಾನಾಮೃತವನ್ನ ನೀಡ್ತಿದ್ರು. ನಂದು ಭಗವಂತನ ಒಂದು ಇಚ್ಛೆ ಇತ್ತು, ಏನೋ ಗೊತ್ತಿಲ್ಲ, ಇವ್ರ ಜೊತೆ ಸೇರಿ ಕೆಲಸ ಮಾಡೋದಕ್ಕೆ ಭಗವಂತ ಜೋಡಿಸಿದ್ದ. ಅದಕ್ಕೆ ಈ ಸು ಒಂದು ಸಂದರ್ಭ ಕೂಡಿ ಬಂತು ಅನ್ಕೋತೀನಿ. ಪ್ಲಸ್ ಇನ್ನೊಂದು ಅವರು ಹೇಳಿದ್ರು ನೋಡಿ, ಆ ಒಂದು ತಂಡ ಇದ್ದಾಗ ಮಾತ್ರ ಅವರಿಂದ ಅಷ್ಟೊಂದು ನಾವು ನಿರೀಕ್ಷೆ ಮಾಡಕ್ಕಾಗಲ್ಲ. ಅವ್ರ ಜೊತೆಗೆ ವಾದಿ ಬೀದಿ ಮಾಡ್ತಕ್ಕಂಥ ಇನ್ನೊಂದು ತಂಡ ಇದ್ರೆ, ಯಾಕಂದ್ರೆ ನಾನು ಹೋಗಿದ್ದೆ ಎಷ್ಟೋ ಕಾರ್ಯಕ್ರಮಕ್ಕೆ, ಆ ಆ, ಅವಾಗ ಅವಾಗ ನೋಡ್ಬೇಕು ಅವ್ರದ್ದು ಒಂದು ಕಲೆ, ಕಲೆ ಅನ್ನೋದಕ್ಕಿಂತ ಅವರಲ್ಲಿ ಬರ್ತಕ್ಕಂಥ ಗರ್ಜನೆ, ಆ ಆ, ಎಲ್ಲಿಂದ ಬರ್ತೋ ಗುಂಡಿಗೆ ಗೊತ್ತಿಲ್ಲ ಅಂತ ಅದ್ಭುತವಾಗಿರ್ತಕ್ಕಂಥ ಕಲೆ. ಯಾಕಂದ್ರೆ ಕುಳಿತವ್ರಿಗೆ ತನ್ನಷ್ಟು ತಾನೇ ಒಂದು ಆ, ರೋಮಾಂಚನವಾಗಿರ್ತಕ್ಕಂಥ ಅನುಭವವನ್ನು ಕೊಡ್ತಾರೆ. ಆ ಒಂದು ಅದ್ಭುತವಾಗಿರ್ತಕ್ಕಂಥ ಕ್ಷಣ ಇವತ್ತು ನಮ್ಮ ನಗರದಲ್ಲಿ ನಡೆದು ಬಂತು. ಆ, ಇದನ್ನು ನಮ್ಮ ಜೀವನದೊಳಗಡೆ ಮರಿಲಾರ್ದಂತ ಒಂದು ಕ್ಷಣ ಆಗಿರುತ್ತೆ. ಆ, ಅದಕ್ಕೆ ಎಲ್ಲ ಎಲ್ ಐ ಟಿ ಬಂಧುಗಳಿಗೆ ಈ ನಮ್ಮ ಅಂಬಾಭವಾನಿ ಗಣೇಶೋತ್ಸವ ಸಮಿತಿ ವತಿಯಿಂದ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಆ, ಹೃದಯಪೂರ್ವಕ ಆ, ನಾ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹೀಗೆ ನಿಮ್ಮ ಸೇವೆ ಜಗತ್ತಿನಾದ್ಯಂತ ಸಾಗ್ಲಿ, ಆ ಸೇವೆಯಲ್ಲಿ ನಮ್ದು ಒಂದು ಅಳಿಲು ಸೇವೆ ಇರ್ಲಿ ಅಂತೇಳಿ ನಾನು ನಿಮ್ಮಲ್ಲಿ ವಿಜ್ಞಾಪಿಸ್ಕೊಳ್ತಾ ಇದ್ದೀನಿ. ಎಸ್, ಈಗ ಆ, ಈ ಕಲಾ ತಂಡಕ್ಕೆ ನಮ್ಮ ಸಮಿತಿ ವತಿಯಿಂದ ಒಂದು ಅಲ್ಪ ಕಾಣಿಕೆ ಸೇವೆ. ಎಸ್, ಅದನ್ನೆಲ್ಲ ಹಿರಿಯರು ಬಂದು ನೆರವೇರಿಸ್ಕೊಡ್ತಾರೆ. ಅವ್ರ ಅವ್ರ ಇಚ್ಛೆ ಅವ್ರ ಇಚ್ಛೆ ಒಂದು ಫಸ್ಟ್ ಅವ್ರ ಜೊತೆ ಒಂದು ಗ್ರೂಪ್ ಫೋಟೋ ತಗೊಳ್ಳೋಣ ಬನ್ನಿ. ಯಾರೆಲ್ಲ ಇದ್ದೀರಾ, ಒಂದು ಹಿರಿಯರೆಲ್ಲ.